ಹಾಯ್ ಎಲ್ರಿಗೂ ನಮಸ್ಕಾರ. ನಾನಿವತ್ತು ಜೀರಿಗೆ ಮತ್ತು ಕಾಳುಮೆಣಸು ಹಾಕಿ ಸಿಂಪಲ್ಲಾಗಿ ರಸಂ ಹೆಂಗೆ ಮಾಡೋದಂತ ತೋರಿಸಿಕೊಡ್ತಿ. ಅದಕ್ಕೂ ಮುಂಚೆ ನಾನು ಮಾಡುವ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್, ಕಮೆಂಟ್, ಶೇರ್ ಮಾಡಿ ಹಾಗೂ ವಿಡಿಯೋನ ಫಸ್ಟಿಂದ ಲಾಸ್ಟ್ ತನಕ ಸ್ಕಿಪ್ ಮಾಡದೆ ಕಂಡು ನನಗೆ ಸಪೋರ್ಟ್ ಮಾಡ್ಕ. ಈಗ ಜೀರಿಗೆ ಮತ್ತು ಕಾಳುಮೆಣಸು ಹಾಕಿ ಸಿಂಪಲ್ಲಾಗಿ ರಸಂ ಹೆಂಗೆ ಮಾಡೋದಂದೇಳಿ ಕಾಂಬ. ಅರ್ಧ ಕಪ್ ಪಾಪಷ್ಟು ಹೆಸರು ಬೇಳೆನ ಒಂದು ಮೂರ್ನಾಲ್ಕು ಸಲ ಲೈಕ್ ಮಾಡಿ ತೊಳೆದು ಈಗ ಕುಕ್ಕರಿಗೆ ಹಾಕ್ತಾ ಇದ್ದಿ. ನಾನಿಲ್ಲಿ ಎರಡು ಲೋಟ ಆಪಷ್ಟು ನೀರು ಹಾಕ್ತಾ ಇದ್ದಿ. ಎರಡು ಲೋಟ ಹಾಕ್ರೋಡಿಲ್ಲ, ಎರಡೂವರೆ ಲೋಟ ಹಾಕ್ರು ಏನು ತೊಂದರೆ ಇಲ್ಲ. ಇದಕ್ಕೆ ಅರ್ಧ ಚಮಚ ಆಪಷ್ಟು ಅರ್ಶಿನದ ಪುಡಿ ಹಾಕ್ತಾ ಇದ್ದಿ. ಹಾಕಿ ಆದಮೇಲೆ ಇದನ್ನ ಲೈಕ್ ಮಾಡಿ ಮಿಕ್ಸ್ ಮಾಡ್ಕೊಂಡು ಕುಕ್ಕರ್ ಮುಚ್ಚಳ ಮುಚ್ಚಿ ಒಂದು ಎರಡು ವಿಸಿಲ್ ತೆಗಿಕತ್ತು. ಎರಡು ವಿಸಿಲಿಗೆ ಹೆಸರುಬೇಳೆ ಎಲ್ಲ ಚೆನ್ನಾಗಿ ಬೇಯಿತ್ತು. ಈಗ ಮಸಾಲೆ ರೆಡಿ ಮಾಡ್ಕೊಂಬ. ಒಂದು ಮಿಕ್ಸಿ ಜಾರಿಗೆ ಒಂದು ಕಪ್ ಆಪಷ್ಟು ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದಿ. ಹತ್ತರಿಂದ ಹನ್ನೆರಡು ಎಸಳು ಬೆಳ್ಳುಳ್ಳಿ ಹಾಕ್ತಾ ಇದ್ದಿ. ನಾನಿಲ್ಲಿ ಇಡೀ ಬೆಳ್ಳುಳ್ಳಿನೇ ಹಾಕ್ತಾ ಇಪ್ಪದ. ಆಮೇಲೆ ತಿಳಿ ಸಾರನ್ನು ನಾವು ಯಾವುದೇ ಹೊಸ ಹೊಸ ವಿಧಾನದಾಗ ಮಾಡ್ರು ಬೆಳ್ಳುಳ್ಳಿನ ಸ್ವಲ್ಪ ಜಾಸ್ತಿನೇ ಹಾಕಕ್ಕೆ. ಬೆಳ್ಳುಳ್ಳಿ ಎಷ್ಟು ಹಾಕುತ್ತೋ ಸಾರಷ್ಟು ಲೈಕ್ ಆತ್ತು. ಟೊಮೆಟೊ ಒಂದು ಕಟ್ ಮಾಡಿ ಹಾಕ್ತಾ ಇದ್ದಿ. ಲಿಂಬೆ ಹಣ್ಣಿನ ಗಾತ್ರದಷ್ಟು ಹುಳಿನ ಹಾಕ್ತಾ ಇದ್ದಿ. ಹುಳಿನ ಸ್ವಲ್ಪ ಸಾರಿಗೆ ಜಾಸ್ತಿ ಹಾಕ, ಆವಾಗಲೇ ಸಾರು ಲೈಕ್ ಹಾಕೋದು. ನಾನೀಗ ಇದಕ್ಕೆ ನಾಲ್ಕು ಒಣಮೆಣಸು ಹಾಕ್ತಾ ಇದ್ದಿ. ನೀವು ಖಾರ ಕಂಡು ಹೈಕಣಿ. ಒಂದು ಐದು ಹಸಿಮೆಣಸು ಹಾಕ್ತಾ ಇದ್ದಿ. ಎರಡು ಚಮಚ ಆಪಷ್ಟು ಜೀರಿಗೆ ಹಾಕ್ತಾ ಇದ್ದಿ. ಎರಡು ಚಮಚ ಕಾಳುಮೆಣಸು ಹಾಕ್ತಾ ಇದ್ದಿ. ನೀವು ಸ್ವಲ್ಪ ಖಾರ ಕಮ್ಮಿ ತಿಂದಾರೆ ಕಾಳುಮೆಣಸು ಸ್ವಲ್ಪ ಕಮ್ಮಿನೇ ಹೈಕಣಿ, ಜಾಸ್ತಿ ಹಾಕಬೇಡಿ. ಇದೆಲ್ಲ ಹಾಕಿ ಆದಮೇಲೆ ಇದಕ್ಕೆ ನೀರು ಎಷ್ಟು ಬೇಕಂದೇಳಿ ಕಂಡು ಸ್ವಲ್ಪ ಸ್ವಲ್ಪ ನೀರು ಹೈಕಂಡು ಲೈಕ್ ಮಾಡಿ ರುಬ್ಕೊಂಬ. ಮಸಾಲೆ ರುಬ್ಕೊಂಡಾಯಿತು. ಮಸಾಲೆ ಈ ಹದದಾಗಿತ್ತು. ಈ ಥರ ಇದ್ದರೆ ಸಾಕು. ನಾನೀಗ ಬೇಳೆನ ಬೇಯಿಸೋಕೆ ಇಟ್ಕೊಂಡಿನಲ್ಲ, ಎರಡು ವಿಸಿಲ್ ಆಯಿತು. ಈಗ ಕುಕ್ಕರ್ ಮುಚ್ಚಳ ತೆಗಿತಾ ಇದ್ದಿ. ಎರಡು ವಿಸಿಲಿಗೆಲ್ಲ ಬೇಳೆ ಚೆನ್ನಾಗಿ ಬೆಂದಿರುತ್ತೋ. ಒಂದು ವೇಳೆ ಬೇಳೆ ಸ್ವಲ್ಪ ಬೇವು ಕಿತ್ತಂಬಾಗಿದ್ದರೆ ಇನ್ನೊಂದು ವಿಸಿಲ್ ತಕ್ಕಣಿ, ಏನು ತೊಂದರೆ ಇಲ್ಲ. ಈಗ ಕುಕ್ಕರ್ ಮುಚ್ಚಳ ತೆಗಿತಾ ಇದ್ದಿ. ಬೇಳೆ ಚೆನ್ನಾಗಿ ಬೆಂದಿತ್ತು. ಈ ಹದದಾಗಿದ್ದರೆ ಸಾಕು. ಈಗ ಒಗ್ಗರಣೆಗೆ ರೆಡಿ ಮಾಡ್ಕೊಂಬ. ಒಂದು ಪಾತ್ರಕ್ಕೆ ಎರಡು ಚಮಚ ಅಪಷ್ಟು ಎಣ್ಣೆ ಹಾಕಂತ ಇದ್ದಿ. ಅರ್ಧ ಚಮಚ ಸಾಸಿವೆ ಹಾಕ್ತಾ ಇದ್ದಿ. ಸಾಸಿವೆ ಹಾಕಿ ಆದಮೇಲೆ ಒಂದು ಎಂಟು ಎಸಳು ಬೆಳ್ಳುಳ್ಳಿನ ಸಿಪ್ಪಿ ತೆಗೆದು ಜಜ್ಜಿ ಹಾಕ್ತಾ ಇದ್ದಿ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳಕು. ಇದು ಚೆನ್ನಾಗಿ ಫ್ರೈ ಆದಮೇಲೆ ಒಂದು ಮೂರು ಒಣಮೆಣಸನ್ನ ಕಟ್ ಮಾಡಿ ಹಾಕ್ತಾ ಇದ್ದಿ. ಒಣಮೆಣಸನ್ನು ಅಷ್ಟೇ ಚೆನ್ನಾಗಿ ಮಾಡಿ ಫ್ರೈ ಮಾಡ್ಕೊಂಬ.
ಇದು ಲಾಯ್ಕಾಯಿ ಫ್ರೈ ಆಪ್ಕು ನಾನಿಲ್ಲ ಸ್ವಲ್ಪ ಕರಿಬೇವು ಹಾಕ್ತಾಯಿದ್ದಿ. ಇದನ್ನ ಲೈಕ್ ಮಾಡಿ ಫ್ರೈ ಮಾಡ್ಕೊಂಬ. ಇದು ಚೆನ್ನಾಗಿ ಫ್ರೈ ಆದಮೇಲೆ ನಾನಿಲ್ಲಿ ಮೂರು ಟೊಮೆಟೊನ ಕಟ್ ಮಾಡಿ ಹಾಕ್ತಾಯಿದ್ದಿ. ಟೊಮೆಟೊನೂ ಅಷ್ಟೇ ಚೆನ್ನಾಗಿ ಬೇಯ್ಕ. ಇದನ್ನ ಲೈಕ್ ಮಾಡಿ ಮಿಕ್ಸ್ ಮಾಡ್ಕೊಂಡು ಒಂದು ಐದು ನಿಮಿಷ ಇದನ್ನ ಚೆನ್ನಾಗಿ ಮಾಡಿ ಬೇಯಿಸ್ಕೊಂಬ. ಇದು ಚೆನ್ನಾಗಿ ಬೇಯ್ತಾ ಇಪ್ಪತ್ತಿಗೆ ನಾನಿಲ್ಲಿ ನಾಲ್ಕು ಹಸಿಮೆಣಸನ್ನ ಸಿಗ್ದು ಹಾಕ್ತಾಯಿದ್ದಿ. ಇದನ್ನು ಅಷ್ಟೇ ಚೆನ್ನಾಗಿ ಮಾಡಿ ಮಿಕ್ಸ್ ಮಾಡ್ಕೊಂಬ. ಆಮೇಲೆ ನಾನು ಮಸಾಲೆನ ರುಬ್ಬಿ ಇಟ್ಕೊಂಡಿನಲ್ಲ, ಆ ಮಸಾಲೆನ ಹಾಕ್ತಾಯಿದ್ದಿ. ಮಸಾಲೆ ಹಾಕಿ ಆದಮೇಲೆ ಮಿಕ್ಸ್ ಮಾಡ್ಕೊಂಡಿದ್ನ ಇದಕ್ಕೆ ಎಷ್ಟು ಉಪ್ಪು ಬೇಕಂದೇಳಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದಿ. ಇದನ್ನು ಲೈಕ್ ಮಾಡಿ ಮಿಕ್ಸ್ ಮಾಡ್ಕೊಂಬ. ಇದು ಚೆನ್ನಾಗಿ ಮಿಕ್ಸ್ ಆದಮೇಲೆ ಬೇಳೆನ ಬೇಯಿಸಿ ಇಟ್ಕೊಂಡಿನಲ್ಲ ಅದನ್ನು ಹಾಕ್ತಾಯಿದ್ದಿ. ನೀವು ಈ ಸಾರಿಗೆ ಬೇಳೆನ ಹಾಕಕ್ಕಂತ ಏನಿಲ್ಲ, ಹಾಗೆ ಬೇಕಾದ್ರೂ ಮಾಡ್ಲಕ್ಕ. ನಾನಿಲ್ಲ ಬೇಳೆನ ಬೇಯಿಸಿ ಹಾಕ್ತಾಯಿದ್ದಿ. ಬೇಳೆನ ಸಾರಿಗೆ ಹಾಕೋದ್ರಿಂದ ಸಾರಿನ ರುಚಿ ತುಂಬ ಲಾಯ್ಕಿರುತ್ತೆ, ಹಾಗಾಗಿ ಬೇಳೆ ಹಾಕೋದು. ಇದನ್ನು ಚೆನ್ನಾಗಿ ಮಾಡಿ ಮಿಕ್ಸ್ ಮಾಡ್ಕೊಂಬ. ಇದು ಚೆನ್ನಾಗಿ ಮಿಕ್ಸ್ ಆದಮೇಲೆ ಇದಕ್ಕೆ ನೀರು ಎಷ್ಟು ಬೇಕಂದೇಳಿ ಕಂಡು ನೀರು ಹೈಕಣಕ್ಕೆ ನಾನೀಗ ಇದಕ್ಕೆ ನೀರು ಹಾಕ್ತಾಯಿದ್ದಿ. ಸಾರಿನ ಹದಕ್ಕೆ ನೀರು ಎಷ್ಟು ಬೇಕಂದಳಿ ಕಂಡು ನೀರು ಹೈಕೊಂಡು ಆದಮೇಲೆ ಇದನ್ನು ಒಂದು ಸೌಟ್ ತಕೊಂಡು ಲೈಕ್ ಮಾಡಿ ಮಿಕ್ಸ್ ಮಾಡ್ಕಣಕ್ಕೆ. ಇದು ಚೆನ್ನಾಗಿ ಮಿಕ್ಸ್ ಆದಮೇಲೆ ಸುಮಾರು ಹತ್ತರಿಂದ ಹದಿನೈದು ನಿಮಿಷ ಸಾರನ್ನು ಲೈಕ್ ಮಾಡಿ ಕೊಯ್ಸ್ಕಣಕ್ಕೆ. ಈಗ ನಾನು ಒಂದು ತಟ್ಟೆ ಮುಚ್ಚಿ ಹತ್ತರಿಂದ ಹದಿನೈದು ನಿಮಿಷ ಕೊಯ್ಸ್ಕೊಂತಿದ್ದಿ. ಒಂದು ಹತ್ತು ನಿಮಿಷ ಆಯಿತು, ತಟ್ಟೆ ತೆಗಿತಾ ಇದ್ದಿ. ಸಾರು ಚೆನ್ನಾಗೆ ಕುದ್ದಿತ್ತು. ಇದಕ್ಕೀಗ ನಾನು ಒಂದು ಸ್ವಲ್ಪ ಬೆಲ್ಲ ಹಾಕ್ತಾ ಇದ್ದಿ, ಬೆಲ್ಲ ಆಪ್ಷನಲ್. ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದಿ. ಈಗ ಬಿಸಿ ಬಿಸಿಯಾದ ಜೀರಿಗೆ ಮತ್ತು ಕಾಳುಮೆಣಸು ಹಾಕಿ ಮಾಡಿದ ರಸಂ ರೆಡಿ ಆಯಿತು. ಈ ಥರದ ತಿಳಿಸಾರನ್ನು ಹಾಗೆ ಬೇಕಾದ್ರೂ ಕುಡಿಲಕ್ಕ ಅಷ್ಟು ಲೈಕ್ ಇರುತ್ತೆ. ತಿಳಿಸಾರನ್ನು ಸುಮಾರಷ್ಟು ರೀತಿಯಾಗಿ ಮಾಡ್ಲಕ್ಕ. ನಾನಿಲ್ಲ ಯಾವುದೇ ಥರದ ರೆಡಿಮೇಡ್ ಪುಡಿಯನ್ನು ಯೂಸ್ ಮಾಡದೆ ಮನೆಗೆ ಐಟಮ್ಗೆ ತುಂಬ ರುಚಿಯಾದ ಹಾಗೂ ಸಿಂಪಲ್ಲಾದ ತಿಳಿಸಾರು ಹೆಂಗೆ ಮಾಡೋದಂದೇಳಿ ತೋರಿಸಿಕೊಟ್ಟಿದ್ದಿ. ಜ್ವರ ಎಲ್ಲ ಬಂದು ಬಾಯಿ ರುಚಿ ಕೆಟ್ಟಿರುತ್ತಲ್ಲ, ಆ ಟೈಮಾಗೆ ಈ ಥರದ್ದು ಒಂದು ರಸಂ ಮಾಡ್ರೆ ಒಳ್ಳೆ ಊಟ ಸೇರುತ್ತೆ. ಆಮೇಲೆ ತುಂಬ ಮಳೆಗಾಲ, ತುಂಬ ಚಳಿಗಾಲ ಇದ್ದ ಟೈಮಾಗೆ ಈ ಥರದ ರೆಸಿಪಿನ ಮಾಡಿ ಲಾಯ್ಕಿರುತ್ತೆ. ನಿಮಗೆ ಈ ರೆಸಿಪಿ ಇಷ್ಟ ಆಯ್ತಂತ ಅಂದ್ಕೊಂಡಿದ್ದಿ. ನೀವು ಒಮ್ಮೆ ಈ ಥರದ ತಿಳಿಸಾರನ್ನು ಮನೆಗೆ ಟ್ರೈ ಮಾಡಿ ಹಾಗೂ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಹಾಗೆ ವಿಡಿಯೋನ ಶೇರ್ ಮಾಡಿ. Thank you.